ನನ್ನ ಸ್ನೇಹ ಬಳಗಕ್ಕೆಲ್ಲ ಈ ದಿನದ ವಿಡಿಯೋಗೆ ಆತ್ಮೀಯವಾದಂತಹ ಸ್ವಾಗತ. ನಾನು ನಿಮ್ಮ ಗೆಳತಿ ವೀಣಾ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮಾಗಿದ್ದೀರಿ, ಖುಷಿಯಾಗಿದ್ದೀರಿ ಮತ್ತು ಆರೋಗ್ಯವಾಗಿದ್ದೀರಿ ಅಂತ ಹೇಳಿ ಭಾವಿಸ್ತೀನಿ ಮತ್ತು ನೀವು ಸದಾಕಾಲ ಸಂತೋಷವಾಗಿರಬೇಕು ಅಂತ ಹೇಳಿ ಹಾರೈಸ್ತೀನಿ. ಉಪನಿಷತ್ ಭಾವಧಾರ ಸರಣಿಯಲ್ಲಿ ಇಲ್ಲಿಯವರೆಗೂ ನೀವು ಕಠೋಪನಿಷತ್ತಿನ ಮೊದಲನೆಯ ವಲ್ಲಿಯನ್ನು ಅರ್ಥಕೊಂಡಿದ್ದೀರಿ. ಅದರಲ್ಲಿ ವಾಜಶ್ರವಸನು ಮಾಡಿದಂತಹ ವಿಶ್ವಜಿತ್ ಯಾಗ, ಯಾಗಕ್ಕೆ ಸಹಕರಿಸಿದ ಬ್ರಾಹ್ಮಣರಿಗೆ ಆತನು ದಾನವಾಗಿ ಕೊಟ್ಟಂತಹ ವಸ್ತುಗಳು, ಗೋವುಗಳು ಅನುಪಯುಕ್ತವಾಗಿದ್ದು ಅದರಿಂದ ತನ್ನ ತಂದೆಗೆ ಉಂಟಾಗುವಂತಹ ದೋಷಗಳಿಂದ ಮುಕ್ತನಾಗಲಿ ಅನ್ನುವಂತಹ ಸದುದ್ದೇಶದಿಂದ ಆತನ ಮಗ ನಚಿಕೇತ ತನ್ನನ್ನು ಯಾರಿಗೆ ದಾನವಾಗಿ ಕೊಡ್ತೀಯಾ ಅಂತ ಹೇಳಿ ಕೇಳಿದಾಗ ತಂದೆ ಕೋಪದಿಂದ ನಿನ್ನ ಯಮನಿಗೆ ದಾನವಾಗಿ ಕೊಡ್ತೀನಿ ಅಂತ ಹೇಳ್ತಾರೆ. ಹಾಗೆ ತನ್ನ ತಂದೆ ಮಾತಿಗೆ ತಪ್ಪಬಾರ್ದು ಅಂತ ಹೇಳಿ ಯಮನಿಗೆ ತನ್ನನ್ನು ದಾನವಾಗಿ ಕೊಡಿಸಿಕೊಂಡು ನಚಿಕೇತ ಯಮನ ಮನೆಗೆ ಬರ್ತಾನೆ. ಆದರೆ ಯಮ ದೂರದ ಊರಿಗೆ ಹೋಗಿದ್ರಿಂದ ಅಥವಾ ಹೊರಗಡೆ ಹೋಗಿದ್ರಿಂದ ಆತ ಮೂರು ದಿನಗಳ ಕಾಲ ಯಮನ ಮನೆ ಬಾಗಿಲಲ್ಲಿ ಕಾಯ್ತಾ ಇರಬೇಕಾಗತ್ತೆ. ಒಬ್ಬ ಬ್ರಾಹ್ಮಣ ಬಾಲಕನನ್ನ ಮೂರು ದಿನಗಳ ಕಾಲ ಅನ್ನ ಆಹಾರಗಳಿಲ್ಲದೆ ಮನೆಯ ಬಾಗಿಲಲ್ಲಿ ನಿಲ್ಲಿಸಿದ್ದು ತಪ್ಪು ಅಂತ ಹೇಳಿ ಭಾವಿಸಿದಂತಹ ಯಮಧರ್ಮರಾಯ ಆತನನ್ನು ಸಂತೋಷಗೊಳಿಸೋದಿಕ್ಕೋಸ್ಕರ ಮೂರು ವರಗಳನ್ನು ಕೊಡ್ತಾನೆ. ಅದರಲ್ಲಿ ಮೂರನೆಯ ವರದಲ್ಲಿ ನಚಿಕೇತ ಮರಣದ ನಂತರ ಜೀವ ಏನಾಗುತ್ತದೆ ಅಂತ ಹೇಳಿ ಅರ್ಥಕೊಳ್ತಾ ಇದ್ದಾನೆ. ಅಲ್ಲಿವರೆಗೂ ಕೂಡ ಮೊದಲನೆಯ ವಲ್ಲಿಯೇ ಆಗಿತ್ತು. ಅದರ ಮುಂದಿನ ಒಂದು ಚರ್ಚೆಯನ್ನ ನಾವು ಎರಡನೇ ವಲ್ಲಿಯಲ್ಲಿ ನೋಡ್ತಾ ಹೋಗೋಣ. ಅನ್ಯಶ್ರೇಯೋನ್ಯದುತೈವ ಪ್ರೇಯಸ್ತೆ ಉಭೇ ನಾನಾರ್ಥೇ ಪುರುಷಂ ಸಿನೀತಃ ತಯೋ ಶ್ರೇಯ ಆದದಾನಸ್ಯ ಸಾಧು ಭವತಿ ಹೀಯತೇರ್ತಾತ್ಯ ಉಪ್ರೇಯೋ ವೃಣೀತೆ. ಶ್ಲೋಕಾರ್ಥ: ಶ್ರೇಯಸ್ಸು ಬೇರೆ ಮತ್ತು ಪ್ರೇಯಸ್ಸು ಬೇರೆ. ಅವೆರಡಕ್ಕೂ ಬೇರೆ ಬೇರೆ ಅರ್ಥಗಳಿವೆ. ಅವೆರಡು ಪುರುಷನನ್ನ ಬಂಧಿಸುವುವು. ಅವೆರಡರಲ್ಲಿ ಶ್ರೇಯಸ್ಸನ್ನು ತೆಗೆದುಕೊಳ್ಳುವವನಿಗೆ ಒಳ್ಳೆಯದಾಗುವುದು. ಪ್ರೇಯಸ್ಸನ್ನು ಆರಿಸಿಕೊಳ್ಳುವವನು ಪುರುಷಾರ್ಥದಿಂದ ಚ್ಯುತನಾಗುತ್ತಾನೆ. ಶ್ರೇಯಸ್ಸು ನಮಗೆ ಭವಿಷ್ಯದಲ್ಲಿ ಒಳ್ಳೆಯದನ್ನ ಉಂಟು ಮಾಡುತ್ತೆ. ಇದು ಔಷಧದಂತೆ, ಮೊದಲು ಕಹಿ, ಅನಂತರ ಇದೇ ರೋಗದಿಂದ ನಮ್ಮನ್ನ ಪಾರು ಮಾಡುವಂಥದ್ದು. ಇದನ್ನ ಪ್ರಾರಂಭದಲ್ಲಿ ಅಭ್ಯಾಸ ಮಾಡೋದು ಕಷ್ಟ. ಏಕೆಂತ ಹೇಳಿದ್ರೆ ಇದು ಇಂದ್ರಿಯಕ್ಕೆ ವಿರೋಧವಾಗಿ ನಮ್ಮನ್ನ ಕರೆದುಕೊಂಡು ಹೋಗುತ್ತೆ. ಇದು ಒಂದು ಬೆಟ್ಟವನ್ನು ಹತ್ತುವಷ್ಟು ಕಷ್ಟ. ಪ್ರೇಯಸ್ ಆದರೆ ಮೊದಲಲ್ಲಿ ಚೆನ್ನಾಗಿ ತೋರುತ್ತೆ, ರುಚಿಕರವಾದ ತಿಂಡಿಯಂತೆ. ಬಾಯಿ ಚಪಲವನ್ನ ಬಾಯಿ ಚಪಲದಿಂದ ನಾವೇನು ತಿಂತೀವಿ ಆ ರೀತಿ ತಿನ್ನುವಂತಹ ವಸ್ತುವಿನಂತೆ ಪ್ರೇಯಸ್ಸು. ಅದರಿಂದ ನಮಗೆ ಯಾವ ಪ್ರಯೋಜನವೂ ಇಲ್ಲ. ವಿಷಯ ವಸ್ತುವಿಗೆ ದಾಸರಾಗ್ತೀವಿ ಅಷ್ಟೇ. ನಮ್ಮ ಮನೆಯಲ್ಲಿಯೇ ನಮಗೆ ಸ್ವಾತಂತ್ರ್ಯವಿಲ್ಲದೆ ಆಳುಕಾಳುಗಳು ಹೇಳಿದಂತೆ ಕೇಳಿಕೊಂಡಿರುವಂತಹ ಮನುಷ್ಯನಂತೆ ನಾವು ಆಗ್ತೀವಿ.
ಇದರ ಕೈಗೆ ಸಿಕ್ಕಿದವನಂತಹ ಸ್ಥಿತಿ ಶೋಚನೀಯವಾಗಿರುತ್ತೆ. ವಿಷಯದ ಗಾಣಕ್ಕೆ ಕಟ್ಟಿದಂತಹ ಎತ್ತುಗಳಂತೆ ಆಗ್ತಾನೆ ಮನುಷ್ಯ. ಮುಕ್ತಿಯೆಲ್ಲ ಬಂಧನ ಇವನ ತಲೆಗೆ ಕಟ್ಟಿಟ್ಟದ್ದು, ಸುಖವಲ್ಲ ದುಃಖ ಇವನ ಪಾಲಿಗೆ ಬರುತ್ತೆ. ಇವೆರಡೂ ಮಾಯೆಯ ಒಳಗೆ ಇವೆ. ಆದರೆ ಅದರಲ್ಲಿ ದೈವಿ ಮಾಯೆ ಅನ್ನೋದು ಒಂದಿದೆ, ಅಸುರಿ ಮಾಯೆ ಅನ್ನೋದು ಸಹ ಇದೆ. ದೈವಿ ಮಾಯೆ ನಮ್ಮನ್ನ ಕ್ರಮೇಣ ಬಂಧನದಿಂದ ಪಾರು ಮಾಡುತ್ತೆ. ಅಸುರಿ ಮಾಯೆ ನಮ್ಮನ್ನು ಹೆಚ್ಚು ಬಂಧನಕ್ಕೆ ಒಳಗಾಗೋ ಹಾಗೆ ಮಾಡುತ್ತೆ. ಶ್ರೇಯಸ್ಸು ಒಳ್ಳೆಯದಕ್ಕೆ ನಮ್ಮನ್ನ ಬಂಧಿಸುತ್ತೆ. ಒಳ್ಳೆಯ ಆಲೋಚನೆ, ಒಳ್ಳೆಯ ಕೆಲಸ, ಒಳ್ಳೆಯ ಭಾವನೆ ಇವುಗಳಲ್ಲಿ ನಮ್ಮನ್ನ ನಿರತರಾಗಿಸುತ್ತೆ. ಇದು ಒಂದು ದೃಷ್ಟಿಯಿಂದ ನಮ್ಮನ್ನ ಬಂಧಿಸುತ್ತೆ. ಆದರೆ ಇದು ಮುಕ್ತಿಗೆ ಸಮೀಪವಾಗಿರುವಂಥದ್ದು. ಇದರ ಸಹಾಯದಿಂದ ನಾವು ಬಿಡುಗಡೆಯನ್ನ ಹೊಂದಬಹುದು. ಮೇಲೆ ಹೋಗೋದಿಕ್ಕೆ ಇರುವಂತಹ ಏಣಿಯಂತೆ ಇರೋದು ಶ್ರೇಯಸ್ಸು. ನಾವು ಏಣಿಯ ಮೇಲೆ ನಿಂತರೆ ಬಂಧನ, ಆದರೆ ಏಣಿಯನ್ನ ಬಿಟ್ಟು ಹೋದರೆ ಮುಕ್ತಿ ಸಿಗುತ್ತೆ. ಕೆಟ್ಟದ್ದು ಕೂಡ ಬಂಧನವೇ. ಅದು ನಮ್ಮನ್ನ ತಾತ್ಕಾಲಿಕ ಸುಖವನ್ನ ಕೊಡುವಂತಹ ವಿಷಯ ವಸ್ತುಗಳಿಗೆ ಕಟ್ಟಿ ಹಾಕುತ್ತೆ. ನಾವು ಯಾವಾಗಲೂ ಅಜ್ಞಾನದಿಂದ ಪ್ರೇರಿತರಾಗಿ ವಿಷಯ ವಸ್ತುಗಳು ಹೇಳಿದಂತೆ ಕೇಳಿಕೊಂಡು ಹೋಗಬೇಕಾಗತ್ತೆ. ಬಾಳೆಲ್ಲ ವಿಷಯ ವಸ್ತುವಿನ ಗಾಣವನ್ನ ಕಟ್ಟಿಕೊಂಡು ತಿರುಗುವಂತಹ ಎತ್ತಿನಂತಾಗತ್ತೆ ನಮ್ಮ ಪರಿಸ್ಥಿತಿ. ಎರಡೂ ಮುಳ್ಳೆ, ಶ್ರೇಯಸ್ಸು ಪ್ರೇಯಸ್ಸು ಎರಡೂ ಸಹ ಮುಳ್ಳು. ಆದರೆ ಅಜ್ಞಾನದ ಮುಳ್ಳು ಕಾಲಿನಲ್ಲಿ ನಮಗೆ ಹೊಕ್ಕಿದೆ ಅಂತ ಹೇಳಿದ್ರೆ ಅದನ್ನು ತೆಗೆಯಬೇಕಾದ್ರೆ ಸುಜ್ಞಾನದ ಮುಳ್ಳನ್ನು ತೆಗೆದುಕೊಂಡು ಕಾಲಿಗೆ ಹೊಕ್ಕಿರುವಂತಹ ಅಜ್ಞಾನದ ಮುಳ್ಳನ್ನು ತೆಗೆದು ಹಾಕಿ ಪಾರಾಗಬಹುದು. ಶ್ರೇಯಸ್ಸು ನಮ್ಮನ್ನ ಬಂಧನದ ತುದಿಗೆ ತೆಗೆದುಕೊಂಡು ಹೋಗುತ್ತೆ. ಅಲ್ಲಿಂದ ಗೋಡೆ ನೆಗೆದು ಪಾರಾಗೋದು ಸುಲಭ. ಪ್ರೇಯಸ್ಸಾದ್ರೂ ನಮ್ಮನ್ನ ಬಂಧನದ ಕೇಂದ್ರಕ್ಕೆ ತೆಗೆದುಕೊಂಡು ಹೋಗುತ್ತೆ. ಅಲ್ಲಿಂದ ತಪ್ಪಿಸಿಕೊಂಡು ಹೋಗೋದಿಕ್ಕೆ ಆಗೋದೇ ಇಲ್ಲ. ಶ್ರೀರಾಮಕೃಷ್ಣರು ಹೇಳ್ತಾ ಇದ್ರು, ಈ ಪ್ರಪಂಚವೇ ಒಂದು ಹುಚ್ಚರ ಆಸ್ಪತ್ರೆ. ಇಲ್ಲಿ ಒಬ್ಬೊಬ್ಬರು ಒಂದೊಂದಕ್ಕೆ ಹುಚ್ಚರು. ಹಣಕ್ಕೆ ಒಬ್ಬ ಹುಚ್ಚ, ಹೆಣ್ಣಿಗೆ ಒಬ್ಬ ಹುಚ್ಚ, ಗಂಡಿಗೆ ಒಬ್ಬ ಹುಚ್ಚ, ಕೀರ್ತಿಗೆ ಮತ್ತೊಬ್ಬ, ಆಸ್ತಿಗೆ ಮಗದೊಬ್ಬ, ಅಂತೂ ಹುಚ್ಚಿಲ್ಲದವರೇ ಇಲ್ಲ. ಇವರಲ್ಲಿ ದೇವರಿಗಾಗಿ ಹುಚ್ಚಾಗಿರುವವರು ಸ್ವಲ್ಪ ಜನ ಇದ್ದಾರೆ ಅಷ್ಟೆ. ಇವರು ಬೇಗ ಹುಚ್ಚರ ಆಸ್ಪತ್ರೆಯಿಂದ ಹೊರಟು ಹೋಗ್ತಾರೆ. ಇನ್ನು ಮಿಕ್ಕವರು ಬಹಳ ಕಾಲ ಆಸ್ಪತ್ರೆಯಲ್ಲೇ ಕೊಳೆಯಬೇಕಾಗತ್ತೆ. ಅದರಂತೆಯೇ ಶ್ರೇಯಸ್ಸು ನಮ್ಮನ್ನ ಸಾರ್ಥಕವಾದ ಕೆಲಸ, ಆಲೋಚನೆ, ಭಾವನೆಗಳಿಗೆ ದಾಸರನ್ನಾಗಿ ಮಾಡುತ್ತೆ. ಇವುಗಳಿಂದ ನಾವು ಉತ್ತಮ ಸಂಸ್ಕಾರವನ್ನ ಗಳಿಸಿಕೊಳ್ತೀವಿ, ಹೀನ ಸಂಸ್ಕಾರದ ಸಾಲವನ್ನ ತೀರಿಸಿಕೊಳ್ತೀವಿ. ಇದರಿಂದ ಚಿತ್ತಶುದ್ಧಿಯಾಗತ್ತೆ. ಶುದ್ಧ ಚಿತ್ತದಿಂದ ವಸ್ತುವಿನ ಯಥಾರ್ಥ ಸ್ಥಿತಿಯನ್ನ ಅರಿಯುವಂತಹ ಸ್ಥಿತಿಗೆ ಬರ್ತೀವಿ. ಇದು ಬಂಧನದ ಕೊನೆಯ ಸ್ಟೇಷನ್ ಇದ್ದ ಹಾಗೆ, ಮುಕ್ತಿಗೆ ಅತ್ಯಂತ ಸಮೀಪದಲ್ಲಿರುವಂತಹದ್ದು. ಮುಕ್ತಿಯನ್ನ ಪಡಿಬೇಕಾದ್ರೆ ಪ್ರೇಯಸ್ಸನ್ನ ಬಿಟ್ಟು ಶ್ರೇಯಸ್ಸಿಗೆ ಬರಬೇಕು. ಅನಂತರ ಶ್ರೇಯಸ್ಸಿಗೂ ಅತೀತರಾಗಬೇಕು. ಒಬ್ಬ ಹುಡುಗ ಪ್ರೈಮರಿ ಸ್ಕೂಲಿಗೆ ಹೋಗ್ತಾ ಇರೋಂಥವನು, ಮತ್ತೊಬ್ಬ ಕಾಲೇಜಿಗೆ ಹೋಗ್ತಾ ಇರೋಂಥವನು. ಒಂದು ದೃಷ್ಟಿಯಿಂದ ಇಬ್ಬರು ವಿದ್ಯಾರ್ಥಿಗಳೇ. ಆದರೆ ಕಾಲೇಜಿನ ವಿದ್ಯಾರ್ಥಿಗೆ ಅಷ್ಟೊಂದು ವಿಷಯಗಳು ತಿಳಿದಿರ್ತವೆ. ಅವನು ವಿದ್ಯಾರ್ಥಿ ದೆಸೆಯಿಂದ ಬೇಗನೆ ಪಾರಾಗ್ತಾನೆ. ಆದರೆ ಪ್ರೈಮರಿ ಶಾಲೆಯಲ್ಲಿ ಓದ್ತಾ ಇರುವಂತಹ ಹುಡುಗ ತಿಳ್ಕೊಳ್ಬೇಕಾದದ್ದು ಇನ್ನೂ ಸಾಕಷ್ಟಿರುತ್ತೆ. ಅವನು ಇನ್ನೂ ಹಲವು ವರ್ಷಗಳು ಶಾಲೆಗೆ ಹೋಗ್ಬೇಕಾಗತ್ತೆ. ಯಾರು ತಾತ್ಕಾಲಿಕ ತೃಪ್ತಿಯನ್ನು ಆರಿಸಿಕೊಳ್ತಾರೋ ಅವರು ಇಂದ್ರಿಯಕ್ಕೆ ದಾಸರಾಗಿರ್ತಾರೆ, ವಿಷಯ ವಸ್ತುಗಳ ಬೇಟೆಯಲ್ಲಿ ನಿರತರಾಗಿರ್ತಾರೆ. ತಾತ್ಕಾಲಿಕ ತೃಪ್ತಿಯೊಂದೇ ಅವರ ಜೀವನದ ಗುರಿಯಾಗಿರುತ್ತೆ. ಯಾವ ಭವ್ಯ ಆದರ್ಶಗಳನ್ನು ಅವರು ಮೆಚ್ಚೋದಿಕ್ಕೆ ಸಾಧ್ಯವಿಲ್ಲ. ಮಾನವ ಗುರಿ ಅವನ ಪರಮ ಪುರುಷಾರ್ಥ ಭಗವತ್ ಸಾಕ್ಷಾತ್ಕಾರ. ಆದರೆ ಅದನ್ನ ಮರಿತಾನೆ ಮನುಷ್ಯ. ದೇಹವೇ ಅವನ ದೇವರಾಗುತ್ತೆ. ಅದಕ್ಕೆ ನೀಡುವಂತಹ ಭೋಗವಸ್ತುಗಳೇ ಅವನಿಗೆ ಪೂಜೆಯಾಗುತ್ತೆ. ಆ ದೇಹವೆಂಬ ಮಾರಿ ಎಷ್ಟನ್ನು ಕೊಟ್ಟರೂ ಸಾಕು ಅಂತ ಹೇಳೋಳೆ ಅಲ್ಲ, ಇನ್ನೂ ಬೇಕು ಮತ್ತೂ ಬೇಕು ಅಂತ ಹೇಳಿ ಕಾಡ್ತಾನೆ ಇರ್ತಾಳೆ. ಆ ಮಾರಮ್ಮನಿಗೆ ಬಲಿ ಕೊಡುವಂತಹ ಪ್ರಾಣಿಗಳನ್ನ ಸಂಗ್ರಹಿಸೋದ್ರಲ್ಲಿಯೇ ಇವನ ಜೀವನ ಕೊನೆಗೊಳ್ಳುತ್ತೆ. ಯಾವುದನ್ನ ಇಲ್ಲೇ ಬಿಟ್ಟು ಹೋಗ್ಬೇಕೋ ಅದನ್ನ ಸಂಗ್ರಹಿಸುವುದರಲ್ಲಿ ಮನುಷ್ಯ ನಿರತನಾಗಿರ್ತಾನೆ. ಯಾವುದು ಹಿಂದೆ ಇವನನ್ನ ಉದ್ಧಾರ ಮಾಡಲು ಬರುತ್ತೋ ಅದನ್ನ ಸಂಗ್ರಹಿಸುವುದಕ್ಕೆ ಇವನಿಗೆ ಸಮಯವೇ ಇರೋದಿಲ್ಲ. ಕುಸಂಸ್ಕಾರಗಳನ್ನ ವೃದ್ಧಿಸಿಕೊಳ್ಳೋದಕ್ಕೆ ಎಲ್ಲವನ್ನ ಮಾಡ್ತಾನೆ. ಇದು ಅಜ್ಞಾನದ ಗುಹೆಯಲ್ಲಿ ಇವನನ್ನ ಬಂಧಿಸುತ್ತೆ. ಶ್ರೇಯಶ್ಚ ಪ್ರೇಯಶ್ಚ ಮನುಷ್ಯಮೇತಸ್ಥೌ ಸಂಪರೀತ್ಯ ವಿವಿನಕ್ತಿ ಧೀರಃ ಶ್ರೇಯೋ ಹಿ ಧೀರೋಭಿಪ್ರೇಯಸೋ ವೃಣೀತೆ ಪ್ರೇಯೋ ಮಂದೋ ಯೋಗಕ್ಷೇಮಾದೃಣೀತೆ. ಶ್ಲೋಕದ ಅರ್ಥ, ಶ್ರೇಯಸ್ಸು ಮತ್ತು ಪ್ರೇಯಸ್ಸು ಮನುಷ್ಯನ ಸಮೀಪಕ್ಕೆ ಬರುತ್ತವೆ. ಧೀರ ಅವುಗಳನ್ನು ಚೆನ್ನಾಗಿ ಪರಿಶೀಲಿಸಿ ವಿಚಾರ ಮಾಡುತ್ತಾನೆ. ಧೀಮಂತ ಪ್ರೇಯಸ್ಸಿಗಿಂತ ಶ್ರೇಯಸ್ಸನ್ನೇ ಆರಿಸಿಕೊಳ್ಳುತ್ತಾನೆ. ಅವಿವೇಕಿ ಯೋಗಕ್ಷೇಮಕ್ಕಾಗಿ ಪ್ರೇಯಸ್ಸನ್ನು ಆರಿಸಿಕೊಳ್ಳುತ್ತಾನೆ. ಪ್ರತಿಯೊಬ್ಬರಿಗೂ ಒಳ್ಳೆಯವರಾಗೋದಕ್ಕೆ ಅವಕಾಶ ಇದೆ, ಕೆಟ್ಟವರಾಗೋದಕ್ಕೂ ಕೂಡ ಅವಕಾಶ ಇದೆ. ನಮ್ಮ ಸುತ್ತಲ ವಾತಾವರಣ ಎರಡು ಆದರ್ಶಗಳ ಭಾವನೆಯಿಂದಲೂ ಕೂಡ ತುಂಬಿ ತುಳುಕ್ತಾ ಇರುತ್ತೆ. ಆದರೆ ಪ್ರತಿಯೊಬ್ಬನೂ ಕೂಡ ತನಗೆ ಯಾವುದರ ಮೇಲೆ ಅಭಿರುಚಿ ಇದೆಯೋ ಅದನ್ನು ಆರಿಸಿಕೊಂಡು ಅದರಿಂದ ತನ್ನ ಜೀವನವನ್ನ ಪೋಷಿಸ್ಕೊಳ್ತಾನೆ. ಒಂದು ಬೀಜವನ್ನ ನೆಲದಲ್ಲಿ ಹಾಕಿದ್ರೆ ಆ ಬೀಜ ತನಗೆ ಏನ್ ಬೇಕೋ ಅದನ್ನ ನೆಲದಿಂದ ಹೀರಿಕೊಳ್ಳುತ್ತೆ. ನೆಲದಲ್ಲಿರುವುದನ್ನೆಲ್ಲ ಹೀರಿಕೊಳ್ಳೋದಿಲ್ಲ. ಬೀಜ ತನ್ನ ವಿಕಾಸಕ್ಕೆ ಬೇಕಾದುದನ್ನ ಆರಿಸಿಕೊಳ್ಳುತ್ತೆ. ಒಂದೇ ಕಡೆ ಹಾಗಲಕಾಯಿ ಬೀಜ ಮತ್ತು ಕಬ್ಬಿನ ಪೈರನ್ನ ನೆಟ್ರೆ ಹಾಗಲಕಾಯಿ ಕಹಿಯಾಗುವುದಕ್ಕೆ ಏನು ಬೇಕೋ ಅದರ ಸಾರವನ್ನ ಹೀರ್ಕೊಳ್ಳುತ್ತೆ. ಕಬ್ಬು ಸಿಹಿಯಾಗುವುದಕ್ಕೆ ಏನ್ ಬೇಕೋ ಅದನ್ನ ಅದೇ ನೆಲದಿಂದ ಹೀರಿಕೊಳ್ಳುತ್ತೆ. ನೆಲ ಎರಡನ್ನೂ ಕೊಡುತ್ತೆ. ಆದರೆ ಅದರಲ್ಲಿರುವುದನ್ನ ಆರಿಸಿಕೊಳ್ಳೋದು ನಮ್ಮ ಕೈಯಲ್ಲೇ ಇದೆ. ಅನೇಕ ವೇಳೆ ಬರೀ ದುಷ್ಟರ ಸಹವಾಸ ಸೇರಿ ಹಾಳಾದ ಅಂತ ಹೇಳ್ತಾರೆ. ಆದರೆ ಅವರು ಅವನ ಬಳಿಗೆ ಏತಕ್ಕೆ ಬಂದ್ರು ಅಂತ ಹೇಳಿ ನೋಡೋದಾದ್ರೆ, ಇವನಿಗೂ ಆ ದುಷ್ಟರಿಗೂ ಸಾಮಾನ್ಯವಾಗಿರುವುದು ಯಾವುದೋ ಒಂದು ಇದೆ, ಅದಕ್ಕಾಗಿ ಬಂದ್ರು. ಅಂದ್ರೆ ಅವರು ಆತ ಆ ದುಷ್ಟರನ್ನೇ ಹೆಚ್ಚು ಅಟ್ರಾಕ್ಟ್ ಮಾಡಿದ್ದಾನೆ, ಅಂದ್ರೆ ಆತನಲ್ಲಿ ಆ ಮನೋಭಾವನೆ ಇದೆ ಅಂತ ಹೇಳಿ ಅರ್ಥ ಬರುತ್ತೆ.
ಇವನಿಗೂ ಆ ದುಷ್ಟರಿಗೂ ಸಾಮಾನ್ಯವಾಗಿರುವುದು ಏನೋ ಒಂದು ಅಲ್ಲಿ ಕಾಮನ್ ಫ್ಯಾಕ್ಟರ್ ಕಂಡು ಬರ್ತಾ ಇರುತ್ತೆ. ಒಂದೇ ಪುಕ್ಕದ ಹಕ್ಕಿಗಳೆಲ್ಲ ಒಟ್ಟು ಕಲಿಯುತ್ತವೆ ಅಂತ ಹೇಳಿ ಒಂದು ಗಾದೆ ಇದೆ. ಅದರ ರೀತಿಯಲ್ಲಿ ಪ್ರತಿಯೊಬ್ಬನೂ ತನ್ನ ಸ್ವಭಾವಕ್ಕೆ ತಕ್ಕಂತಹ ಗೆಳೆಯರನ್ನ ಹುಡ್ಕೊಂಡು ಹೋಗ್ತಾನೆ. ಅದರಂತೆಯೇ ಶ್ರೇಯಸ್ಸು ಮತ್ತೆ ಪ್ರೇಯಸ್ಸು ಎರಡು ಒಬ್ಬನ ಸಮೀಪಕ್ಕೆ ಬರುತ್ತೆ, ಎರಡಕ್ಕೂ ಅವಕಾಶ ಇದ್ದೇ ಇರುತ್ತೆ. ಅದರಲ್ಲಿ ಆಯ್ಕೆ ಮಾಡ್ಕೊಳ್ಳುವಂತಹದ್ದು ನಮ್ಮ ಯೋಗ್ಯತೆಗೆ ಬಿಟ್ಟದ್ದು. ಧೀರ ತಕ್ಷಣವೇ ಹೊರಗಿನ ಬಣ್ಣಕ್ಕೆ ಮನಸೋಲೋದಿಲ್ಲ, ಅದನ್ನು ಚೆನ್ನಾಗಿ ಪರಿಶೀಲಿಸ್ತಾನೆ. ಮುಂದೇನಾಗುತ್ತೆ, ಅದು ಯಾವ ರೀತಿ ತನ್ನ ಜೀವನದ ಮೇಲೆ ಪರಿಣಾಮವನ್ನು ಬೀರುತ್ತೆ ಅನ್ನೋದನ್ನ ಆಲೋಚಿಸ್ತಾನೆ. ಅದರಂತೆಯೇ ಯಾರು ಅದನ್ನ ಅನುಭವಿಸಿದ್ರೋ ಅವರ ಪಾಡು ಏನಾಗಿದೆ ಅಂತ ಹೇಳಿ ಕೂಡ ತರ್ಕ ಮಾಡ್ತಾನೆ. ಅವನು ವಿಚಾರದ ಒರೆಗಲ್ಲಿಗೆ ತಿಕ್ಕಿ ನೋಡ್ತಾನೆ. ಇನ್ನೊಬ್ಬರ ಅನುಭವವನ್ನು ನೋಡಿ ಈತ ಅರಿತುಕೊಳ್ತಾನೆ. ಧೀರ ಎಂದ್ರೆ ಭದ್ರವಾಗಿ ನಿಲ್ಲುವವನು ಅಂತ ಹೇಳಿ ಅರ್ಥ. ವಿಷಯ ವಸ್ತುವಿನ ಬಿರುಗಾಳಿ ಬೀಸಿದ್ರೆ ಅವನು ತರಗೆಲೆಯಂತೆ ಕೊಚ್ಚಿಕೊಂಡು ಹೋಗೋದಿಲ್ಲ, ಕಲ್ಲು ಬಂಡೆಯಂತೆ ಭದ್ರವಾಗಿ ನಿಲ್ತಾನೆ. ಧೀಮಂತ ಅಂತ ಹೇಳಿದ್ರೆ ಬುದ್ಧಿ ಇರುವವನು ಅಂತ ಹೇಳಿ ಅರ್ಥ. ಚೂರುಪಾರು ಅನುಭವ ಒಬ್ಬನಿಗೆ ಸಿಕ್ಕುತ್ತೆ. ಬುದ್ಧಿವಂತ ಅದು ಹೇಗಿದೆ, ಯಾವ ರೀತಿ ಪರಿಣಾಮ ಆಗುತ್ತೆ ಅನ್ನೋದನ್ನ ಅರ್ಥಕೊಂಡಿರ್ತಾನೆ. ಇವನು ಬುದ್ಧಿಯನ್ನ ಉಪಯೋಗಿಸ್ತಾನೆ. ತಕ್ಷಣವೇ ಉದ್ವೇಗಕ್ಕೆ ವಶನಾಗೋದಿಲ್ಲ. ಪ್ರೇಯಸ್ಸೆಲ್ಲ ಜೀವಿಯನ್ನ ಮಾಯೆಯಲ್ಲಿ ಕೆಡವಲು ಗಾಳದ ಕೊನೆಯಲ್ಲಿ ಸಿಕ್ಕಿಸಿರುವಂತಹ ಎರೆಹುಳು ಅನ್ನೋದನ್ನ ಈತ ಅರ್ಥಕೊಂಡಿರ್ತಾನೆ. ಅದನ್ನು ಅನುಭವಿಸುವಾಗ ಮಾತ್ರ ಸುಖ, ಅನಂತರ ದುಃಖ ಕಾದಿದೆ. ಸುಖವನ್ನು ಅನುಭವಿಸಿ ದುಃಖ ಬಂದಾಗ ಅದನ್ನು ಆಚೆಗೆ ಎಸೆಯೋದಿಕ್ಕೆ ಆಗೋದಿಲ್ಲ. ನಾವು ಅದನ್ನ ಆಚೆಗೆ ಎಸೆಯೋದಿಕ್ಕೆ ಪ್ರಯತ್ನಿಸಿದ್ರೂ ಕೂಡ ಅದು ನಮ್ಮನ್ನ ಬಿಡೋದಿಲ್ಲ. ಒಮ್ಮೆ ಕಾಡಿನಲ್ಲಿ ಕೆಲವು ಸಿಪಾಯಿಗಳು ಹೋಗ್ತಾ ಇದ್ರಂತೆ. ಅವರಲ್ಲಿ ಒಬ್ಬ ಹಿಂದೆ ಬಿದ್ದ. ಹಿಂದಿನಿಂದ ಒಂದು ಮೃಗ ಬಂದು ಇವನ ಮೇಲೆ ಬಿತ್ತು. ಅವನು ಇದು ತನ್ನನ್ನು ಘಾಸಿ ಮಾಡದೇ ಇರಲಿ ಅಂತ ಹೇಳಿ ಅದರ ಕೈಯನ್ನು ಹಿಡ್ಕೊಂಡ. ಅದು ಇವನು ಓಡಿ ಹೋಗದೆ ಇರಲಿ ಅಂತ ಹೇಳಿ ಇವನ ಕೈಯನ್ನು ಹಿಡ್ಕೊಳ್ತಂತೆ. ಮುಂದೆ ಹೋಗುವವರಿಗೆ ಕೇಳುವಂತೆ ಸಿಪಾಯಿ ತಾನೊಂದು ವಿಚಿತ್ರ ಮೃಗವನ್ನ ಹಿಡಿದಿರುವೆ ಅಂತ ಹೇಳಿ ಕೂಗ್ಕೊಳ್ತಾ ಇದ್ದ. ಮುಂದೆ ಇದ್ದವರು ಅದನ್ನ ಕರೆದುಕೊಂಡು ಬಾ ಅಂತ ಹೇಳಿ ಹೇಳಿದ್ರು. ಅದು ಬರೋದಿಲ್ಲ ಅಂತ ಹೇಳ್ದ. ಹಾಗಾದ್ರೆ ಅದನ್ನ ಬಿಟ್ಟು ಬಿಡು ಅಂತ ಹೇಳಿ ಹೇಳಿದ್ರು. ನಾನು ಬಿಟ್ಟರು ಅದು ನನ್ನನ್ನ ಬಿಡೋದಿಲ್ಲ ಅಂತ ಹೇಳ್ದ. ಹಾಗೆ ನಾವು ಅನುಭವಿಸ್ತಾ ಇರುವಂತಹ ವಸ್ತುಗಳೆಲ್ಲ ನಮಗೆ ಅಂಟಿಕೊಂಡಿದ್ದಾವೆ. ಅದನ್ನ ನಾವು ಏನು ಮಾಡಿದ್ರು ಕೂಡ ಬಿಸಾಡೋದಿಕ್ಕೆ ಆಗೋದಿಲ್ಲ. ಧೀಮಂತ ಇವುಗಳನ್ನೆಲ್ಲ ಅದರ ಬಲೆಗೆ ಬೀಳೋದಿಕ್ಕೆ ಮೊದಲೇ ಯೋಚಿಸ್ತಾನೆ. ಅನಂತರ ಅದರ ಕಡೆಗೆ ಆತ ವಾಲೋದಿಲ್ಲ. ಅವನು ಶ್ರೇಯಸ್ಸನ್ನ ಆರಿಸಿಕೊಳ್ತಾನೆ. ಅದು ಮೊದಲು ಕಷ್ಟವಾಗಬಹುದು, ಮೊದಲು ಅದನ್ನು ಅಭ್ಯಾಸ ಮಾಡುವಾಗ ನೀರಸ ಅಂತ ಹೇಳಿ ಅನ್ನಿಸ್ಬಹುದು. ಆದರೆ ಅವನಿಗೆ ಅದರ ಮೇಲೆ ಆಸೆ. ಜೀವನದಲ್ಲಿ ಒಂದು ಭವ್ಯ ಆದರ್ಶವನ್ನ ತೆಗೆದುಕೊಳ್ಳುವಂಥವನಾಗಿರ್ತಾನೆ. ಅದು ಸಿದ್ಧಿಸದೇ ಇರಬಹುದು, ಅದಕ್ಕಾಗಿ ಆತ ಹೋರಾಡ್ತಾನೆ. ಜೀವನದಲ್ಲಿ ಎಲ್ಲರೂ ಕೂಡ ಹೋರಾಡ್ತಾ ಇರುವಂಥವ್ರೆ. ಕೆಲವರು ಕ್ಷುದ್ರ ವಸ್ತುಗಳಿಗಾಗಿ ಹೋರಾಡ್ತಾರೆ, ಮತ್ತೆ ಕೆಲವರು ನಿತ್ಯ ವಸ್ತುಗಳಿಗಾಗಿ ಹೋರಾಡ್ತಾರೆ. ಹೋರಾಡ್ಬೇಕಾದ್ರೆ ಒಂದು ಒಳ್ಳೆಯ ಆದರ್ಶಕ್ಕೆ ಹೋರಾಡೋಣ ಅನ್ನುವವನು ಧೀರ.
ಇವನು ಶ್ರೇಯಸ್ಸನ್ನ ಆರಿಸಿಕೊಳ್ತಾನೆ. ಕೊನೆಗೆ ಶಾಶ್ವತವಾದ ಶಾಂತಿ ಇವನಿಗೆ ಸಿಗುತ್ತೆ. ಎಲ್ಲರೂ ಕೂಡ ಒಂದಿನ ಸಾಯ್ತೀವಿ, ಒಂದು ಉತ್ತಮವಾದ ಆದರ್ಶಕ್ಕೆ ಹೋರಾಡುತ್ತಾ ಸಾಯೋಣ ಅನ್ನೋದು ಶ್ರೇಯಸ್ಸನ್ನ ಆರಿಸಿಕೊಂಡಂತಹ ಬುದ್ಧಿವಂತ ಧೀರನ ಅಭಿಪ್ರಾಯ. ಅವಿವೇಕಿಯಾದ್ರೆ ಬುದ್ಧಿಯನ್ನು ಉಪಯೋಗಿಸೋದಿಲ್ಲ. ತನ್ನ ಎದುರಿಗೆ ಇರುವಂತಹ ವಿಷಯ ವಸ್ತುವಿನ ಸ್ವರೂಪವೇನು, ಅದನ್ನು ಅನುಭವಿಸಿದ್ರೆ ಏನಾಗುತ್ತೆ ಅಂತ ಹೇಳಿ ಯೋಚಿಸೋದಿಕ್ಕೆ ಹೋಗೋದಿಲ್ಲ. ಹಾಗೆ ಅನುಭವಿಸಿದವರು ದುಃಖಕ್ಕೆ ಸಿಕ್ಕಿ ನರಳುತ್ತಾ ಇರೋದನ್ನ ಕಂಡ್ರೆ ಎಲ್ಲರಿಗೂ ಹಾಗೆಯೇ ಆಗುತ್ತೆ ಅಂತ ಹೇಳಿ ಯಾಕೆ ಭಾವಿಸ್ಬೇಕು, ನನಗೆ ಇದರಿಂದ ಒಳ್ಳೇದೇ ಆಗಬಹುದು ಅಂತ ಹೇಳಿ ವಾದಿಸ್ತಾನೆ. ತಾನೊಂದು ವಿನಾಯಿತಿ ಅಂತ ಹೇಳಿ ಭಾವಿಸ್ತಾನೆ. ಆ ವಿನಾಯಿತಿ ಲಕ್ಷಕ್ಕೆ ಒಂದು ಮಾತ್ರ, ಆದರೂ ತಾನೇ ಆ ವಿನಾಯಿತಿ ಅಂತ ಹೇಳಿ ಅಂದ್ಕೊಳ್ತಾನೆ. ಲಾಟ್ರಿ ಟಿಕೆಟ್ ಕೊಂಡ್ಕೋಬೇಕಾದ್ರೆ ಪ್ರತಿಯೊಬ್ಬರು ತನಗೇ ಪ್ರಥಮ ಬಹುಮಾನ ಬರುತ್ತೆ ಅಂತ ಹೇಳಿ ಹೇಗೆ ಭಾವಿಸ್ತಾರೋ ಹಾಗೆ. ಪ್ರೇಯಸ್ಸನ್ನ ಆರಿಸಿಕೊಂಡವನ ಜೀವನ ಒಂದು ರೀತಿಯಲ್ಲಿ ಮೃಗದಂತೆ ಇರುತ್ತೆ. ಮುಂದೆ ಅದರಿಂದ ಏನಾದರೂ ಚಿಂತೆ ಇಲ್ಲ. ಆ ಕ್ಷಣಕ್ಕೆ ತಾನು ಸುಖ ಪಟ್ಬಿಡ್ಬೇಕು. ಎದುರಿಗೆ ಏನೋ ತಿನ್ನುವುದಕ್ಕೆ ಇದೆ, ಅದನ್ನು ತಿಂದುಬಿಡೋದು, ಅನಂತರ ಮೃಗದಂತೆ ದುಃಖ ಪಡೋದು. ಪ್ರೇಯಸ್ಸನ್ನ ಆರಿಸಿಕೊಳ್ಳುವವನ ಆದರ್ಶವೇ ಯೋಗ ಮತ್ತು ಕ್ಷೇಮ. ತನಗೆ ಸುಖವನ್ನು ಕೊಡುವಂತಹ ವಸ್ತುಗಳನ್ನ ಈತ ಸಂಗ್ರಹಿಸ್ತಾ ಹೋಗ್ತಾನೆ. ಅದನ್ನ ಸಂಗ್ರಹಿಸುವುದಕ್ಕೆ ಏನ್ ಬೇಕಾದ್ರೂ ಮಾಡ್ತಾನೆ. ಅನಂತರ ಅದರ ಕ್ಷೇಮ, ಅದನ್ನ ರಕ್ಷಿಸ್ಕೊಳ್ಳುವಂಥದ್ದು. ಅದು ತನ್ನನ್ನು ಬಿಟ್ಟು ಹೋಗದೇ ಇರೋದಕ್ಕೆ ಸುತ್ತಲೂ ಬೇಲಿ ಕಟ್ಟಿ ಕಾದು ಕುಳಿತುಕೊಳ್ತಾನೆ. ಇವನ ಬಾಳೆಲ್ಲ ಇದನ್ನ ಮೇಯಲು ಬರುವಂತಹ ದನಗಳನ್ನ ಅಟ್ಟೋದ್ರಲ್ಲಿಯೇ ಕಳೆದು ಹೋಗುತ್ತೆ. ನಾನೊಂದು ವಸ್ತುವನ್ನ ಅನುಭವಿಸ್ತಾ ಇದ್ದೀನಿ ಅಂತ ಹೇಳಿ ಭಾವಿಸ್ಕೊಳ್ತಾನೆ. ಆದ್ರೆ ಆ ವಸ್ತು ಇವನ ಮೇಲೆ ಕುಳಿತುಕೊಂಡು ಸವಾರಿ ಮಾಡ್ತಾ ಇರುತ್ತೆ. ನಾವು ಗುಲಾಮರಾಗಿರ್ತೀವಿ, ಅದು ಹೇಳಿದಂತೆ ಕೇಳ್ತಾ ಇರ್ತೀವಿ, ಅದಕ್ಕೆ ನಮ್ಮ ಸರ್ವಸ್ವವನ್ನು ಕೂಡ ಅರ್ಪಣೆ ಮಾಡಿರ್ತೀವಿ. ವಿಷಯ ವಸ್ತುಗಳಿಗೆ ಜೀತಗಾರರಂತೆ ದುಡಿತಾ ಇರುವಂತಹ ನಾವು ಅಂದ್ಕೊಳ್ತೀವಿ ಈ ವಿಷಯ ವಸ್ತುಗಳಿಗೆ ನಾವು ಒಡೆಯರು ಅಂತ ಹೇಳಿ. ಸತ್ವಂ ಪ್ರಿಯಾನ್ ಪ್ರಿಯರೂಪಾಂಶ್ಚ ಕಾಮಾನ್ ಅಭಿಧ್ಯಾಯನ್ ನಚಿಕೇತೋತ್ಯಸ್ರಾಕ್ಷಿಃ ನೈತಾಂ ಸೃಖಾಂ ವಿತ್ತಮಯೀಮವಾಪ್ತೋ ಯಸ್ಯ ಮಜ್ಜಂತಿ ಬಹವೋ ಮನುಷ್ಯಾಃ. ಶ್ಲೋಕಾರ್ಥ: ನಚಿಕೇತ, ನೀನು ಪ್ರಿಯವಾದ ಮತ್ತು ಪ್ರಿಯರೂಪವಾದ ಕಾಮಗಳನ್ನು ವಿಮರ್ಶಿಸಿ ತ್ಯಾಗ ಮಾಡಿದ್ದೀಯೇ. ಯಾವುದರಲ್ಲಿ ಬಹುಜನರು ಮುಳುಗಿ ಹೋಗುತ್ತಾರೆಯೋ ಅಂತಹ ಐಶ್ವರ್ಯದ ಮಾರ್ಗವನ್ನು ನೀನು ಹಿಡಿಯಲಿಲ್ಲ ಅಂತ ಹೇಳಿ ಯಮ ಹೇಳ್ತಾ ಇದ್ದಾರೆ. ಯಮ ನಚಿಕೇತನನ್ನ ಹೊಗಳ್ತಾ ಇದ್ದಾರೆ. ಯಮ ನಚಿಕೇತನಿಗೆ ಮರ್ತ್ಯಲೋಕದಲ್ಲಿ ಯಾವ ಯಾವ ಸುಖಗಳು ದುರ್ಲಭವೋ ಅವುಗಳನ್ನೆಲ್ಲ ಕೊಡ್ತಾ ಹೋಗ್ತಾರೆ. ಅವುಗಳಲ್ಲಿ ಕೆಲವು ಪ್ರಿಯವಾದವು, ದೊಡ್ಡ ರಾಜ್ಯಕ್ಕೆ ಬಹಳ ಕಾಲ ರಾಜನಾಗಿರುವಂಥದ್ದು, ಬೇಕಾದಷ್ಟು ಐಶ್ವರ್ಯ, ಆಳು ಕಾಳು ಮುಂತಾದವನ್ನ ಅವನ ಮುಂದೆ ಇಡ್ತಾರೆ. ಮತ್ತೆ ಕೆಲವು ಪ್ರಿಯರೂಪವಾದವುಗಳು, ನೋಡುವುದಕ್ಕೆ ಮನೋಹರವಾಗಿರುವಂಥವು, ಸುಂದರ ಯುವತಿಯರು, ಅವರ ನಾಟ್ಯ, ಸಂಗೀತ, ತಾಳಮೇಳಗಳು, ರಥ, ಕುದುರೆಗಳು ಇವುಗಳು. ಇವು ನೋಡುವುದಕ್ಕೆ ಮಾತ್ರವಲ್ಲ, ಇತರ ಇಂದ್ರಿಯಗಳಿಗೂ ಪ್ರಿಯವಾದ ವೇದನೆಯನ್ನ ಕೊಡಬಲ್ಲಂಥವು.
ನಚಿಕೇತ ಅವುಗಳನ್ನೆಲ್ಲ ನೋಡಿ ಅವನ್ನ ಚೆನ್ನಾಗಿ ವಿಮರ್ಶಿಸಿ ಇವೆಲ್ಲ ಕ್ಷಣಿಕ, ಮನುಷ್ಯನ ಶಕ್ತಿಯನ್ನೆಲ್ಲ ಹೀರಿ ಕೊಳ್ಳುವಂತಹವು, ಅವನಿಗೆ ಶಾಂತಿಯ ಆನಂದವನ್ನ ಕೊಡಲಾರವು ಅಂತ ಹೇಳಿ ಹೇಳ್ತಾನೆ. ಇವುಗಳೆಲ್ಲ ನಿನ್ನಲ್ಲಿಯೇ ಇರಲಿ ಅಂತ ಹೇಳಿ ಅವುಗಳನ್ನ ತಿರಸ್ಕರಿಸ್ತಾನೆ. ಯಾವುದಕ್ಕೆ ಜನ ತಪಸ್ಸು ಮಾಡ್ತಾರೋ ಅದನ್ನ ತಾನಾಗಿ ಬಂದರೂ ಬೇಡ ಅನ್ನುವಂಥವನು ನಚಿಕೇತ. ಇದು ನಚಿಕೇತನಲ್ಲಿರುವಂತಹ ಜ್ಞಾನ ಪಿಪಾಸೆಯನ್ನ ನಮಗೆ ತೋರಿಸಿಕೊಡುತ್ತೆ. ಐಶ್ವರ್ಯ, ಇಂದ್ರಿಯ ಭೋಗಗಳು ಇವುಗಳೆಲ್ಲ ಕೂಡ ಕೆಸರು. ಒಮ್ಮೆ ಅದರಲ್ಲಿ ಸಿಕ್ಕಾಕೊಂಡ್ರೆ ಪುನಃ ಮೇಲೆ ಬರೋದಕ್ಕೆ ಸಾಧ್ಯವೇ ಆಗೋದಿಲ್ಲ. ಕೆಲವು ವೇಳೆ ಆನೆಗಳನ್ನ ಹಿಡಿಯೋದಕ್ಕೋಸ್ಕರ ಕೆಡ್ಡ ಅಂತ ಹೇಳಿ ಮಾಡ್ತಾರೆ. ಕಾಡಿನಲ್ಲಿ ದೊಡ್ಡ ಹಳ್ಳವನ್ನ ತೋಡಿ ಅದ್ರ ಮೇಲೆ ಸಣ್ಣ ಬಿದಿರುಗಳನ್ನಿಟ್ಟು ಅದ್ರ ಮೇಲೆ ಬೆತ್ತದ ಚಾಪೆಯನ್ನ ಮುಚ್ಚಿ ತೆಳ್ಳಗೆ ಮಣ್ಣನ್ನು ಹರಡಿ ಜೋಳ ಮುಂತಾದವುಗಳನ್ನೆಲ್ಲ ಬೆಳೆಸ್ತಾರೆ. ಆನೆ ಚೆನ್ನಾಗಿ ಬೆಳೆದಿರುವಂತಹ ಪೈರನ್ನು ತಿನ್ನೋದಕ್ಕೋಸ್ಕರ ಅದ್ರ ಮೇಲೆ ಹೋಗಿ ನಿಲ್ಲುತ್ತೆ. ನಂತರ ಆ ಒಂದು ಕೆಡ್ಡದಲ್ಲಿ ಬೀಳುತ್ತೆ. ಆನಂತರ ಮನುಷ್ಯ ಬಂದು ಅದನ್ನ ಸೆರೆ ಹಿಡ್ಕೊಂಡು ಹೋಗ್ತಾನೆ. ಅದೇ ರೀತಿನಲ್ಲಿ ಮನುಷ್ಯನನ್ನ ಮಾಯೆಯಲ್ಲಿ ಕೆಡುವುದಕ್ಕೋಸ್ಕರ ಬೆಳೆಸಿರುವಂತಹದ್ದೇ ಹಣ, ಅಧಿಕಾರ, ಹೆಣ್ಣು ಅನ್ನುವಂತಹ ಪೈರುಗಳು. ಬಹುಜನ ಇದರಲ್ಲಿ ಮುಳುಗಿ ಹೋಗ್ತಾರೆ. ಅದನ್ನ ಕಂಡೊಡನೆ ಅದರೆಡೆಗೆ ಆನೆಯ ಹಿಂಡಿನಂತೆ ಧಾವಿಸಿ ಹಳ್ಳಕ್ಕೆ ಬೀಳ್ತಾರೆ. ಆದರೆ ನಚಿಕೇತನಾದರೂ ಬೀಳುವುದಕ್ಕೆ ಮುಂಚೆ ಪರ್ಯಾಯಲೋಚಿಸ್ತಾ ಇದ್ದಾನೆ. ಅತ್ತ ಕಡೆ ಗಮನವನ್ನೇ ಆತ ಕೊಡೋದಿಲ್ಲ. ಇಂದ್ರಿಯ ವಸ್ತುಗಳ ಆಕರ್ಷಣೆಯನ್ನ ಆತ ನಿಗ್ರಹಿಸ್ತಾನೆ. ಇಲ್ಲಿಗೆ ಇಂದಿನ ಕಠೋಪನಿಷತ್ ಭಾವಧಾರೆಯ ಎರಡನೆಯ ವಲ್ಲಿಯ ಒಂದು ಸ್ವಲ್ಪ ಭಾಗವನ್ನ ಗಮನಿಸಿದ್ದೀವಿ. ಮುಂದಿನ ಭಾಗದಲ್ಲಿ ಮತ್ತಷ್ಟು ವಿಸ್ತಾರವಾಗಿ ವಿಚಾರಗಳನ್ನ ತಿಳಿದುಕೊಳ್ಳೋಣ. ಹೋಗಿ ಬರ್ತೀನಿ, ಮತ್ತೆ ಸಿಗ್ತೀನಿ ಮುಂದಿನ ಭಾಗದಲ್ಲಿ. ನಮಸ್ಕಾರ.